Hi friends, welcome back to our YouTube channel. ಇವತ್ತು ನಾನು ನಿಮಗೆ ನಮ್ಮ ಮಲೆನಾಡು ಸ್ಪೆಷಲ್ ಮೊಸರು ಸಾಸಿವೆ ಬುತ್ತಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ.
ಮೊಸರು ಸಾಸಿವೆ ಬುತ್ತಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಮೊದಲನೇದಾಗಿ ನೋಡಿ, ನಾನು ರೈಸ್ನ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕೊಂಡು ನಾದ್ಕೊಂಡು ಇಟ್ಕೊಂಡಿದ್ದೀನಿ, ಸಾಫ್ಟ್ ಆಗಿರುತ್ತೆ ಅಂತ. ಈ ಬಾಕ್ಸಲ್ಲಿ ಅರ್ಧ ಬಾಕ್ಸ್ ಆಗಷ್ಟು ನಾನು ಮೊಸರು ತಗೊಂಡಿದ್ದೀನಿ. ಗಟ್ಟಿ ಮೊಸರು ತಗೊಳ್ಳಿ. ಸಾಸಿವೆ ಮೇಯ್ನಾಗಿ ಇದಕ್ಕೆ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಸಾಸಿವೆನೆ. ನಾವು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಮೊಸರು ಸಾಸಿವೆ ಬುತ್ತಿ ಅಲ್ವಾ, ಸೊ ಸಾಸಿವೆನ ಜಾಸ್ತಿ ಯೂಸ್ ಮಾಡಬೇಕು. ಈ ಕಪ್ಪಲ್ಲಿ ಅರ್ಧ ಕಪ್ ಆಗಷ್ಟು ನಾನು ಕರ್ಬೇವು ತಗೊಂಡಿದ್ದೀನಿ ಒಗ್ಗರಣೆಗೆ. ಒಂದು 10ರಿಂದ 12 ಕಾಳುಮೆಣಸು, ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು 6 ಪೀಸ್ ಹಸಿ ಶುಂಠಿ ತಗೊಂಡಿದ್ದೀನಿ. ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾವೀಗ ಸಾಮಗ್ರಿಗಳು ಯಾವ್ಯಾವ ಬೇಕು ಅಂತ ನೋಡ್ಕೊ ಬಂದ್ವಿ. ಈಗ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತೀನಿ. ಸ್ವಲ್ಪ ಸಾಸಿವೆ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಇನ್ನೊಂದು ಸ್ವಲ್ಪ ನಾವು ಒಗ್ಗರಣೆಗೆ ಹಾಕೋತೀನಿ. ಕಾಳುಮೆಣಸು, ನೀವು ಖಾರ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಂತೀರಾ ಅನ್ನಂಗಿದ್ರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಬೆಳ್ಳುಳ್ಳಿ, ಶುಂಠಿ ಇವೆಲ್ಲವನ್ನು ಹಾಕೊಂಡ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಸ್ವಲ್ಪ ಉಪ್ಪು ಇದಕ್ಕೆ ಹಾಕೊಳ್ಳಿ, ಆಮೇಲೆ ರೈಸ್ ಕಲಿಸ್ಬೇಕಾದ್ರೆ ಹಾಕೊಳ್ಳಂತ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಹಾಕೊಳ್ಳಿ ಸಾಕು. ಇಷ್ಟು ಹಾಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ನಾವು ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡ್ಬರ್ಬೇಕು. ನೋಡಿ, ಇಷ್ಟು ಫೈನ್ ಆಗಿ ಪೇಸ್ಟ್ ಆಗಿದ್ರೆ ಸಾಕು. ನೋಡಿ, ನಾವು ಈ ಕಡೆ ಒಗ್ಗರಣೆ ಮಾಡ್ಕೊಬೇಕು. ಇವಾಗ ಒಗ್ಗರಣೆಗೆ ನಾನು ಒಂದು ಪ್ಯಾನ್ ತಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡ್ಕೊತಿದ್ದೀನಿ. ನೋಡಿ, ಪ್ಯಾನ್ ಸ್ವಲ್ಪ ಚೆನ್ನಾಗಿ ಕಾಯ್ಲಿ. ನೋಡಿ, ಇವಾಗ ಪ್ಯಾನ್ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನೀಗ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇಷ್ಟು ಹಾಕೊಂಡ್ರೆ ಸಾಕು. ನಾನೊಂದು 4ರಿಂದ 5 ಜನಕ್ಕೆ ಮಾಡೋಷ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಒಂದು 2-3 ಜನಕ್ಕೆ ಮಾಡ್ತೀರಾ ಅಥವಾ ಒಬ್ರಿಬ್ರು ಇದ್ದೀರಾ ಅಂತಂದ್ರೆ ನಾನು ತಗೊಂಡಿರೋ ಕ್ವಾಂಟಿಟಿಲಿ ನೀವು ಅರ್ಧ ತಗೊಂಡ್ರೆ ಸಾಕು. ಈ ಬುತ್ತಿನ ನೀವು ಏನಂದ್ರೆ ಮಧ್ಯಾಹ್ನನೂ ಇಟ್ಕೊಂಡು ತಿನ್ಬೋದು, ಮಧ್ಯಾಹ್ನಕ್ಕೆ ಮತ್ತೆ ನೈಟಿಗೆ ಎರಡು ಹೊತ್ತು ಇಟ್ಕೊಂಡು ತಿನ್ಬೋದು, ಏನು ಸಹ ಆಗೋದಿಲ್ಲ. ಇದು ನಾವು ಈರುಳ್ಳಿ ಏನು ಸಹ ಯೂಸ್ ಮಾಡಿಲ್ವಲ್ಲ, ಸೊ ನೀವು ಚೆನ್ನಾಗಿ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಚಟ್ನಿ ಪುಡಿಗಳ ಜೊತೆ ಕಾಂಬಿನೇಷನ್ ಇದು. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯ್ತಿದೆ. ಎಣ್ಣೆ ಚೆನ್ನಾಗಿ ಕಾಯ್ಲಿ. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಕರಿಬೇವು ಚೆನ್ನಾಗಿ ಚಟಪಟ ಸಿಡಿದ್ಮೇಲೆ ಫ್ಲೇಮ್ನ ಕಡಿಮೆ ಇಟ್ಕೊಳ್ಳಿ. ಕಡಿಮೆ ಇಟ್ಕೊಂಡ್ಬಿಟ್ಟು ನಾವು ರುಬ್ಕೊ ಬಂದಿದೀವಲ್ವಾ, ಈ ಪೇಸ್ಟ್ನ ಆ್ಯಡ್ ಮಾಡ್ಕೋಬೇಕು. ಫ್ಲೇಮ್ನ ಕಡಿಮೆ ಮಾಡ್ಕೊಬೇಕು. ಕಡಿಮೆ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. 1 ನಿಮಿಷ ಚೆನ್ನಾಗಿ ಫ್ರೈ ಆದ್ರೆ ಸಾಕಿದು ಪೇಸ್ಟ್ ಎಲ್ಲ. ಎಲ್ಲ ನೀಟಾಗಿ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಇದನ್ನ ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಫ್ರೈ ಮಾಡ್ಕೊಬೇಕು. 1 ನಿಮಿಷ ಫ್ರೈ ಆದ್ರೆ ಸಾಕಿದು ಎಣ್ಣೆಲಿ ಚೆನ್ನಾಗಿ. ನೋಡಿ, ಇದ್ರಲ್ಲಿ ಹಾಕಿರೋ ಬೆಳ್ಳುಳ್ಳಿ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಇದ್ರ ಫ್ಲೇವರ್ ಒಳ್ಳೆ ಘಮ ಘಮ ಅಂತ ಬರ್ತಾ ಇದೆ ಫ್ರೆಂಡ್ಸ್. ನೀವು ನೋಡ್ತಿದ್ರೇನೆ ತಿನ್ಬೇಕು ಅನ್ಸುತ್ತೆ, ತುಂಬಾ ಚೆನ್ನಾಗಿ ಆಗುತ್ತೆ. ಇದು ಚಟ್ನಿ ಪುಡಿಗಳ ಜೊತೆ ಶೇಂಗಾ ಚಟ್ನಿ ಪುಡಿ ಆಗಿರ್ಬೋದು, ಗುರಳ್ ಪುಡಿ ಆಗಿರ್ಬೋದು, ಹಸೆಕಾಳು ಚಟ್ನಿ ಪುಡಿ ಆಗಿರ್ಬೋದು, ಇದ್ರ ಜೊತೆ ಎಲ್ಲ ಜೊತೆಗೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಮಧ್ಯಾಹ್ನ ಲಂಚಿಗೆ, ನೈಟ್ ಡಿನ್ನರ್ಗಾಗಿರ್ಬೋದು, ನೀವು ಸರ್ವ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಮ್ಮನೂರಲ್ಲಂತೂ ಇದನ್ನ ಮಿಸ್ ಮಾಡೋದೇ ಇಲ್ಲ. ನಾವು ಭೂಮಿ ಹುಣ್ಣಿಮೆ ಹಬ್ಬ ಅಂತ ಮಾಡ್ತೀವಿ, ಅಲ್ಲಿ ಮಾತ್ರ ಈ ಬುತ್ತಿ ಮಾತ್ರ ಕಂಪಲ್ಸರಿ ಇರ್ಲೇಬೇಕು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಚಟ್ನಿ ಪುಡಿಗಳು ಮಾಡ್ಕೊಂಡ್ಬಿಟ್ಟು ಈ ಬುತ್ತಿನ ಸರ್ವ್ ಮಾಡ್ಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲ ಕೇಳಿರ್ತೀರಾ ಭೂಮಿ ಹುಣ್ಣಿಮೆ ಹಬ್ಬ ಅಂತ, ಮಲೆನಾಡ್ ಕಡೆ ಸೈಡ್ ತುಂಬಾ ಮಾಡ್ತಾರೆ, ಅಮ್ಮನೂರಲ್ಲಿ ಮಾಡ್ತಾರೆ. ಅವರು ಸಹ ಈ ತರ ಬುತ್ತಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಚಟ್ನಿ ಪುಡಿಗಳೆಲ್ಲ 3-4 ತರ ಚಟ್ನಿ ಪುಡಿಗಳು ಮಾಡ್ಕೊಂಡು ಸರ್ವ್ ಮಾಡ್ಕೊಂತಾರೆ, ತಿಂತಾರೆ, ಚೆನ್ನಾಗಿರುತ್ತೆ. ನಾನು ಸಹ ಇವತ್ತು ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಇಷ್ಟ ಆದ್ರೆ ಸಾಕು, ಸ್ವಲ್ಪ ಚೆನ್ನಾಗಿ ಆರ್ಲಿ. ನೋಡಿ, ನಾನೀಗ ಒಂದು ಪರಾತದಲ್ಲಿ ರೈಸ್ ಹಾಕಿ ಇಟ್ಕೊಂಡಿದ್ದೀನಲ್ವಾ, ಇದಕ್ಕೆ ನಾನೀಗ ಮೊಸರು ಹಾಕೋತೀನಿ. ಬುತ್ತಿನ ಕಟ್ಟಬೇಕು ಇವಾಗ. ಒಗ್ಗರಣೆ ಕೂಡ ಚೆನ್ನಾಗಿ ಆರಿದೆ. ಈಗ ಅದಕ್ಕೆ ನಾವೀಗ ಫಸ್ಟ್ ರೈಸಿಗೆ ಮೊಸರು ಹಾಕಿ ಕಲ್ಸ್ಕೊಳ್ಳೋಣ. ನೋಡಿ, ಮೊಸರೆಲ್ಲ ಹಾಕೋತಿದ್ದೀನಿ. ಹಾಕೊಂಡ್ಬಿಟ್ಟು ಇದು ಉಳಿದಿರೋದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕಲ್ಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ನಾದ್ಕೋತಾ ಮಿಕ್ಸ್ ಮಾಡ್ಕೋಬೇಕು. ಯೂಶುವಲ್ ಆಗಿ ನಾವು ಯಾವಾಗಲೂ ರೈಸ್ ಮಾಡ್ತೀವಲ್ವಾ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡ್ಬಿಟ್ಟು ರೈಸ್ ಮಾಡ್ಕೊಬೇಕು. ಬುತ್ತಿ ಕಟ್ಕೋಬೇಕಲ್ವಾ, ಸಾಫ್ಟ್ ಆಗಬೇಕು ರೈಸು. ಅದಕ್ಕೆ ನೋಡಿ, ಇದಕ್ಕೂ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಆ್ಯಡ್ ಮಾಡ್ಕೋತೀನಿ. ಮುಂಚೆನೆ ನೀರು ಹಾಕ್ಬಾರ್ದು, ಗಟ್ಟಿ ಮೊಸರೇ ಯೂಸ್ ಮಾಡಬೇಕು. ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ಥರ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ ನಾನೀಗ, ಸ್ವಲ್ಪ ರೈಸಿಗೆ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಒಗ್ಗರಣೆ ಕೂಡ ಚೆನ್ನಾಗಿ ಆರಿದೆ. ಇವಾಗ ಇದನ್ನು ಸಹ ನಾನು ಆ್ಯಡ್ ಮಾಡ್ಕೋತೀನಿ. ಇದರಲ್ಲಿರೋದೆಲ್ಲದನ್ನು ಸಹ ನಾನು ನೀಟಾಗಿ ರೈಸ್ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಉಪ್ಪನ್ನೆಲ್ಲ ಚೆಕ್ ಮಾಡ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಉಂಡೆ ಕಟ್ಕೋಬೇಕು. ನೋಡಿ, ಈ ಥರ ಬುತ್ತಿ ಮಾಡ್ಕೊಬೇಕು. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ರೈಸ್, ಎಷ್ಟು ಚೆನ್ನಾಗಿ ಉಂಡೆ ಎಲ್ಲ ಹದಕ್ಕೆ ಬಂದಿದೆ. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಒಂದೊಂದನ್ನೇ ನಾನು ಈ ಥರ ಪ್ಲೇಟಲ್ಲಿ ಎತ್ತಿಟ್ಕೋತೀನಿ.
ನಿಮಗೆ ಮಧ್ಯಾಹ್ನ ಬರೀ ಬೇಳೆ ಸಾಂಬಾರು ಊಟ ಮಾಡೋಕ್ಕೆಲ್ಲ ಬೇಜಾರು ಅನ್ಸುತ್ತೆ, ಏನಾದರೂ ಡಿಫ್ರೆಂಟ್ ಆಗಿರೋ ಟ್ರೈ ಮಾಡಬೇಕು ಅಂದವ್ರಿಗೆ ಮಾತ್ರ ಇದೊಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಬೇಗ ಆಗುತ್ತೆ, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋವಂಥದ್ದು. ನೋಡಿ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ, ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್ಸ್, ಮೊಸರು ಸಾಸಿವೆ ಬುತ್ತಿ ರೆಡಿ ಆಗಿದೆ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಈ ಸಾಸಿವೆ ಬುತ್ತಿ ಬೆಸ್ಟ್ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ ಸ್ನಾಯು ನೋವುಗಳು ಆಗಿರ್ಬೋದು ಅಥವಾ ಮಂಡಿ ನೋವು ಆಗಿರ್ಬೋದು, ಅವರಿಗೆಲ್ಲ ಇದು ತುಂಬಾ ಒಳ್ಳೇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನಾನು ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಯಾವುದೇ ತರದ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಸಹ ಯೂಸ್ ಮಾಡೋದಿಲ್ಲ ಇದಕ್ಕೆ. ಆಮೇಲೆ ಇದ್ರ ಜೊತೆಗೆ ನಾವು ಅಗಸೆ ಚಟ್ನಿ ಪುಡಿ ಆಗಿರ್ಬೋದು, ಆಮೇಲೆ ಗುರಾಳ್ ಪುಡಿ ಆಗಿರ್ಬೋದು, ಅದೆಲ್ಲ ಕೂಡ ತುಂಬಾ ಬೆಸ್ಟ್ ಕಾಂಬಿನೇಷನ್ ಈ ಸಾಸಿವೆ ಮೊಸರು ಸಾಸಿವೆ ಬುತ್ತಿಗೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂದಿದೆ ಅಂತ ತಿಳಿಸಿ friends.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.